ಉತ್ತರ ಕರ್ನಾಟಕದ ಪ್ರಮುಖ ಪ್ರವಾಸಿ ತಾಣವಾಗುತ್ತಿದೆ ಕಿತ್ತೂರು ರಾಣಿ ಚೆನ್ನಮ್ಮನ ಮೃಗಾಲಯ. ಕಿತ್ತೂರು ರಾಣಿ ಚೆನ್ನಮ್ಮನ ಮೃಗಾಲಯ ವಿವಿಧ ವಿಶೇಷತೆಗಳಿಂದ ಹಾಗೂ ವಿವಿಧತೆಯಿಂದ ಕೂಡಿರುವ ಮೃಗಾಲಯವಾಗಿದೆ. ಕಳೆದ 2 ವರ್ಷಗಳಿಂದ ಈ ಮೃಗಾಲಯ ಅತಿ ಹೆಚ್ಚು ಜನಪ್ರಿಯತೆಯನ್ನು ಪಡೆದು ಸುಮಾರು 31 ಹೆಕ್ಟೇರ್ ಪ್ರದೇಶದಲ್ಲಿ ಇರುವ ಈ ಮೃಗಾಲಯ ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಇದನ್ನು ಮತ್ತಷ್ಟು ಸುಂದರಗೊಳಿಸಲಾಗಿದೆ. ಉದ್ಯೋಗ ಖಾತ್ರಿ ಯೋಜನೆಯಡಿ ಅನೇಕ ಅಲಂಕಾರಿಕ ಕಾಮಗಾರಿಗಳನ್ನು ಮಾಡಲಾಗಿದೆ. ಅದರ ಜೊತೆಗೆ ಹುಲಿ ಸಫಾರಿ ವಾಹನ ಮತ್ತು ತೆರೆದ ವಾಹನಗಳ ಸಂಚಾರ ಜನರನ್ನ ಆಕರ್ಷಣೆಯ ಕೇಂದ್ರವಾಗಿ ಮಾಡುತ್ತಿದೆ.
ಹುಲಿ ಸುರಕ್ಷಿತದಿಂದಾಗಿ ನಾವು ಇವಾಗ ಒಂದು ಸುಸಜ್ಜಿತವಾಗಿ ವ್ಯಾನ್ನಲ್ಲಿ ಕುಂತಿದ್ದೀವಿ. ಈಗ ನಾವು ಹೋಗ್ತಾ ಇರೋದು ಹುಲಿ ಸಫಾರಿ ಅಂತಂತಂದರೆ, ನಾವು ಈಗ ಹುಲಿಯನ್ನು ನೇರವಾಗಿ ಮತ್ತು ಹತ್ತಿರದಿಂದ ನೋಡುವಂಥ ಒಂದು ಅವಕಾಶ ನಮಗೆ ದೊರಕ್ತಾ ಇದೆ. ಈಗ ಅದ್ರ ಜೊತೆ ಈಗ WRF ಕುದ್ರಿ ಅವ್ರು ನಮ್ಮ ಜೊತೆ ಅದಾರ. ಏನು ಮತ್ತು ಇದ್ರ ಬಗ್ಗೆ ವಿಶೇಷತೆಗಳನ್ನು ನಾವು ಕೇಳ್ಕೊಣ ಸರ್.
ಹೇಳ್ರಿ.
ಇವಾಗ ನಾವು ಒಂದು ವಿಶೇಷವಾದ ವಾಹನದಲ್ಲಿ ಹೋಗ್ತಾ ಇದ್ದೀವಿ. ಸುರಕ್ಷಿತ ದೃಷ್ಟಿಯಿಂದ ಇದನ್ನ ನೀವು ಇದನ್ನ ಮಾಡ್ತೀರಿ. ಯಾವ ರೀತಿ
ಫಸ್ಟ್ ನಾವು ಇಲ್ಲಿ ಗೇಟ್ ಹಾಕ್ಬೇಕಾರ ಎಂಟ್ರೆನ್ಸ್ ಆದ್ಪಟ್ಟಿಗೆ ಈ ಫಸ್ಟ್ ಈ ಗೇಟ್ ತೆಗೆದು ಇದನ್ನ ಕ್ಲೋಸ್ ಮಾಡಿ ಈ ಗೇಟ್ ತೆಗಿತೇವ್ರಿ. ಯಾಕಂದ್ರೆ ಹುಲಿ ಇಲ್ಲೇ ಬಾಜುಕ್ ಬಂದೈತಿ. ಅವಾಗ ಇದನ್ನ ಓಪನ್ ಮಾಡಿದಾಗ ಬಂದು ಇಲ್ಲಿ ಹೊರಗೆ ಹೋಗ್ಬಾರ್ದು ಅಂತೇಳಿ ಈ ಒಂದು ಉದ್ದೇಶದಿಂದ ಇದನ್ನ ಮಾಡಿದೇವ್ರಿ. ಆಮೇಲೆ ಇದು 1.5 ಕಿಲೋಮೀಟರ್ ಇದಾರೆ ಸಫಾರಿ. ಎಲ್ಲ CC road ಮಾಡಿದೇವ್ರಿ.
ಎಲ್ಲ ಸಿಸಿ ರೋಡ್ ಇದೆ. ಈಗ ನಾವು ಇಲ್ಲಿ ನೋಡ್ಬೋದು, ಈಗ ಸುಶಿಕ್ಷಿತವಾದ ರಸ್ತೆಗಳ ನಿರ್ಮಾಣ ಆಗಿದೆ. ಸುಶಿಕ್ಷಿತವಾದ ರಸ್ತೆಗಳ ನಿರ್ಮಾಣವಾಗಿದೆ. ನಾವಿಲ್ಲಿ ನೋಡ್ಬೋದು, ಈ ಹುಲಿ 1.5 ಕಿಲೋಮೀಟರ್, 1.5 ಕಿಲೋಮೀಟರ್ ವ್ಯಾಪ್ತಿ ಪ್ರದೇಶದಲ್ಲಿ ಇರುವಂಥ ಈ ಅರಣ್ಯ ಭಾಗ ಒಂದು ಸುಂದರವಾದ ನೋಟವನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಈಗ ನೋಡೋಣ, ನಮ್ಗೆ ಇವಾಗ ಎಲ್ಲಿ ಹುಲಿ ಕಂಡು ಬರುತ್ತಾ, ಎಷ್ಟು ಹತ್ತಿರದಿಂದ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ ಆ ಹುಲಿಯನ್ನ. ಇಲ್ಲೇ ಅದ, ಅಲ್ಲೇ. ಪುಟ್ಟ. ಒಂದ್ ಸ್ವಲ್ಪ ನಿಲ್ಸ್ರಿ, ಎಲ್ಲೇ ಕಾಣತ್ತಲ್ಲ.
ಅವಾಜ್ ಮಾಡ್ಬೇಡ್ರಿ.
ಎಲ್ಲಿದೆ?
ಇಲ್ಲಿ ನೋಡ್ರಿ. ವ್ಯವಸಾಯ.
ಏ ಕೃಷ್ಣ, ಕೃಷ್ಣ, ಹೇಳ, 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 ಹೇಳ ಕೃಷ್ಣ.
ಹಿಂದ್ ಬಿಡು ಗಾಡಿ. ನಿಮ್ಗೆ ಒಳ್ಳೆಯ ಒಂದು ದರ್ಶನ ಆಯ್ತು ಅದು.
ಏ ಕೃಷ್ಣ, ನಡಿಯ, ನಡಿ ಆ ಕಡೆ. ಏ ಕೃಷ್ಣ, ನಡಿ, ನಡಿ. ನಡಿಯೋ. ಏ ಕೃಷ್ಣ, ಏ ಕೃಷ್ಣ, ನಡಿ ಆ ಕಡೆ. ನಡಿಯೋ, ಒಂದ್ ನಡಿ, ನಡಿ ಆ ಕಡೆ.
ನಿಂತು.
ನಿಂತು.
ಗಾಡಿ ನಿಂತು. ಹೊಡಿ ಈ ಕಡೆ. ಫುಲ್ ಹೊಡಿ.
ಇದು ಹುಲಿ ಹೆಸರು ಏನ್ರಿ ಇದ್ರದ್ದು?
ಕೃಷ್ಣ ಅಂತ ಹೇಳ್ರಿ. ಬನ್ನಾರಘಟ್ಟದಿಂದ ತಂದೀವಿ, ಬನ್ನೇರುಘಟ್ಟ ಝೂದಿಂದ. ಇಲ್ಲಿ ಬಂದು ಒಂದು 2 ವರ್ಷ ಆಯ್ತು. ಇದು ಸುಮಾರು ಒಂದು 8 ವರ್ಷದ ಇರ್ಬೇಕು ಸರ್.
8 ವರ್ಷ.
ಬನ್ನೇರುಘಟ್ಟ ಝೂದಲ್ಲಿ ಜನ್ಮ ತಾಳಿರೋದು ಇದು.
ಜನರ ಮೇಲೆ ಅಟ್ಯಾಕ್?
ಏನಿಲ್ಲ ಸರ್, ಏನಿಲ್ಲ. ಯಾವುದೇ ಒಂದು ಈ ತರ ಏನೇ ಬೇವರ್ ಚೆನ್ನಾಗಿ ಇದು ಸ್ಪಂದನೆ ಮಾಡ್ತದೆ.
ಅದು ಭಾರಿ ಐತಿ ನೋಡ್ರಿ, ಅವನು
ಶೂರ್.
ತೆಗೀರಿ ಸ್ವಲ್ಪ ವಿಡಿಯೋ.
ಹೇಳು.
ಅಣ್ಣ.
ಇಲ್ಲ, ನಾವಿನ್ನೂ ಇಲ್ಲ. ಯಾಕ? ಈಗ ಬರ್ತಂತೇಳಿ ಬರ್ತಂತ. ಅದು 5 ನಿಮಿಷ, 5 ನಿಮಿಷ ಬಂದು ನಡಿ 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 ನಡಿಯುವ ಸಾಹೇಬ್ ಕರೆತ.
ಅದ್ಯಾಕೆ?
ಸಫಾರಿಯಲ್ಲಿ ಹುಲಿ ಎಲ್ಲೋ ಒಂದ್ ಸೈಡ್ ಅಲ್ಲಿ ಮಲಗಿತ್ತು. ದೂರದಿಂದ ಕಾಣ್ಲಿಲ್ಲ ಅಂತ ಜನ ಇದು ಮಾಡಿದ್ರೆ ಅಲ್ಲಿ ಹತ್ತಿರದಿಂದ ಕಾಣ್ತದೆ ನಮ್ಗೆ. ಅಲ್ಲಿ ತೋರಿಸಿ ಕಳಿಸ್ಬಿಡ್ತೀವಿ.
ಅಷ್ಟ.
ಈ ಉದ್ದೇಶದಿಂದ ಅದನ್ನ ನಮ್ಮ MS ಅವರು ಇದು ಮಾಡಿರೋದು.
ಈಗ ಇಲ್ಲಿರೋದು ಇವಾಗ ಎರಡೇ ಹುಲಿನ?
ಮೂರು ಹುಲಿ ಇದಾವೆ.
ಮೂರು.
ಒಂದು ಶೌರ್ಯ, ಕನಿಷ್ಕ, ಆಮೇಲೆ ಕೃಷ್ಣ.
ಈ ಪ್ರಾಣಿಗಳಿಗೆ ನಾಮಕರಣ ಯಾರು ಮಾಡಿರ್ತಾರೆ?
ಇದು ನಾಮಕರಣ ಅಂದ್ರೆ ನಮ್ಮ ಮೈಸೂರು ಇವರು ಏನು ರೆಸ್ಕ್ಯೂ ಮಾಡಿರ್ತಾರಲ್ಲ, ರೆಸ್ಕ್ಯೂ ಮಾಡಿದ ಟೈಮಲ್ಲಿ ಮಾಡಿರ್ತಾರ ಅವ್ರು. ಆಮೇಲೆ ಇದು ಕೃಷ್ಣ ಅನ್ನೋದು ಬನ್ನೇರುಘಟ್ಟಲ್ಲಿ ಹುಟ್ಟಿರೋದು ಇದು. ಅಲ್ಲೇ ಅವರು ನಮ್ಮ ಬನ್ನೇರುಘಟ್ಟದವ್ರು ಮಾಡಿರೋದು.
ಹೆಸರು ನೋಂದಣಿಗಳ ನೋಂದಣಿ
ನೋಂದಣಿ ಆಗಿರ್ತಾರ ಅವ್ರು. ನೋಂದಣಿ ಮಾಡಿ ಅವಕ್ಕೆ ಅದ್ರದ್ದೇ ಆದ ಒಂದು ಡಾಕ್ಯುಮೆಂಟ್ ರೆಡಿ ಮಾಡಿರ್ತಾರೆ.
ಕಿತ್ತೂರು ರಾಣಿ ಚೆನ್ನಮ್ಮನ ಮೃಗಾಲಯ ಉತ್ತರ ಕರ್ನಾಟಕದ ಹೆಮ್ಮೆಯ ಒಂದು ಪ್ರವಾಸಿ ಸ್ಥಾನವಾಗುತ್ತಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ಉಪವಲಯ ಅಧಿಕಾರಿಗಳಾದ ಕುದುರಿಯವರು ನಮ್ಮ ವಾಹಿನಿ ಜೊತೆ ಕಿತ್ತೂರು ರಾಣಿ ಚೆನ್ನಮ್ಮನ ಮೃಗಾಲಯದ ವಿಶೇಷತೆಯನ್ನು ಹಂಚಿಕೊಂಡಿದ್ದಾರೆ.
ಸರ್ ನಮಸ್ತೆ. ನಮಸ್ಕಾರ ಸರ್. ಇವಾಗ ನಿಮ್ಮ ಕಿತ್ತೂರು ರಾಣಿ ಚೆನ್ನಮ್ಮ ಮೃಗಾಲಯ ಈಗಾಗಲೇ ಬೆಳಗಾವಿನಲ್ಲಿ ಒಂದು ಹೆಚ್ಚಿನ ಒಂದು ಜನಪ್ರಿಯತೆಯನ್ನು ಗಳಿಸ್ತಾ ಇದೆ. ಈಗ ಇಲ್ಲಿರುವಂಥ ಸುವಿಧಾಗಳು ಏನು, ಯಾವ ರೀತಿ ಇದನ್ನು ನಿರ್ವಹಣೆ ಮಾಡ್ತಾ ಇದ್ದೀರಿ?
ಮೊದಲಾಗಿ ನಮಸ್ಕಾರ. ನಾನು ಕಳೆದ 8 ತಿಂಗಳಿಂದ ಮುತ್ಯಾಲಮಟ್ಟಿ ಝೂ ಅಲ್ಲಿ ನಾನು ವಲಯ ಅಧಿಕಾರಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ಈ ಮೊದಲು ಕಳೆದ 2 ವರ್ಷಗಳಿಂದ ಮೃಗಾಲಯ ಅಭಿವೃದ್ಧಿ ಹೊಂದುತ್ತಾ ಬರ್ತಾ ಇದೆ. ಇನ್ನೂ 1-2 ವರ್ಷ ಇದು ಪೂರ್ತಿ ಡೆವಲಪ್ಮೆಂಟ್ ಆಗ್ಬೇಕು. ನನಗೆ 2-3 ವರ್ಷ ಟೈಮ್ ತಗೊಳುತ್ತೆ. ಯಾಕಂದ್ರೆ ಇನ್ನೂ ಎಲ್ಲ ಥರದ ಯಾವ ಪ್ರಾಣಿಗಳು ಎನ್ಕ್ಲೋಸರ್ಸ್ ಆಗಬೇಕು. ಆಲ್ರೆಡಿ ಈಗ ಕೆಲವೊಂದೆಲ್ಲ ಎನ್ಕ್ಲೋಸರ್ಸ್ ಎಲ್ಲ ಮುಗಿದಿದ್ದಾವೆ. ಈಗ ನಮಗೆ ಈ ಫಸ್ಟು ಎಮು ಎನ್ಕ್ಲೋಸರ್ ಇದೆ, ಆಮೇಲೆ ಸಾಂಬಾರ್ ಡಿಯರ್ ಇದೆ, ಬ್ಲಾಕ್ ಬಕ್ ಇದೆ, ಆಮೇಲೆ ಸ್ಪಾಟೆಡ್ ಡಿಯರ್ ಇದೆ, ಆಮೇಲೆ ಸ್ಲಾತ್ ಬಿಯರು, ಆಮೇಲೆ ಲಯನ್ನು, ಹೈನಾ, ಲೆಪರ್ಡು, ಈ ಥರ ಎಲ್ಲ ಥರದ ಇರ್ತವೆ. ಇನ್ನೂ ನಮಗೆ ಬರ್ಡ್ಸ್ ಎನ್ಕ್ಲೋಸರು, ಆಮೇಲೆ ಸ್ನೇಕ್ ಎನ್ಕ್ಲೋಸರು, ರೆಪ್ಟೈಲ್ ಎನ್ಕ್ಲೋಸರು ಆಗಬೇಕಾಗಿದ್ದಾವೆ. ಈಗ ಆಲ್ರೆಡಿ ಈಗ ಕಳೆದ ಒಂದು 2 ತಿಂಗಳಿಂದ ನಾವು ಟೈಗರ್ ಸಫಾರಿ ಒಂದು ಸ್ಟಾರ್ಟ್ ಮಾಡಿದ್ವಿ. ಅದಕ್ಕೆ ಜನರಿಂದ ಒಂದು ಒಳ್ಳೆಯ ಅಭಿಪ್ರಾಯ ಬರ್ತಾ ಇದೆ. ಯಾಕಂದರೆ ಈ ಥರ ಟೈಗರ್ನ ಎಲ್ಲೂ ನೋಡ್ಲಿಕ್ಕೆ ಸಿಗಲ್ಲ, ಇಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತಿದೆ ಅಂತೇಳಿ ಒಂದು ತುಂಬ ಜನ ನಮಗೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ.
ದಿನನಿತ್ಯ 1000ದಿಂದ 1500 ಜನ ಭೇಟಿ ನೀಡುತ್ತಿರುವ ಈ ಮೃಗಾಲಯಕ್ಕೆ ಅದರಲ್ಲಿ ಮಹಾರಾಷ್ಟ್ರ ಹಾಗೂ ಗೋವಾ ರಾಜ್ಯಗಳಿಂದ ಜನ ಹೆಚ್ಚಿನ ಪ್ರಮಾಣದಲ್ಲಿ ಬರುತ್ತಾ ಇದ್ದಾರೆ ಎಂದು ವಲಯ ಅರಣ್ಯ ಅಧಿಕಾರಿಗಳಾದ ಕೆಎನ್ ಹೋನೂರ್ ಅವರು ನಮ್ಮ ವಾಹಿನಿಗೆ ಮಾಹಿತಿಯನ್ನ ನೀಡುತ್ತಾ, ಪ್ರತಿದಿನ ಇಲ್ಲಿ ಹೊಸ ಅತಿಥಿಗಳ ಇಲ್ಲಿ 2 ವರ್ಷಗಳಿಂದ ಪ್ರಗತಿಯಲ್ಲಿರುವ ಅಭಿವೃದ್ಧಿ ಕಾಮಗಾರಿಗಳು ಇನ್ನೆರಡು ವರ್ಷಗಳಲ್ಲಿ ಸಂಪೂರ್ಣಗೊಳ್ಳುತ್ತಿದೆ. ಉಪಹಾರ ಕ್ಯಾಂಟೀನ್ ಅಳವಡಿಸಬೇಕಾಗಿದೆ, ಇನ್ನೂ ಕೆಲವು ಕೆಲಸಗಳು ಪೂರ್ಣಗೊಳ್ಳಬೇಕಿದೆ ಎಂದು ಮಾಹಿತಿಯನ್ನ ನೀಡಿದರು.
ಮತ್ತು ಈ ನಮಗೆ ಝೂಕು ಡೈಲಿ ಮಹಾರಾಷ್ಟ್ರದಿಂದ ತುಂಬ ಜನ ಬರ್ತಾ ಇದ್ದಾರೆ. ಯಾಕಂದರೆ ಮಹಾರಾಷ್ಟ್ರದ ಹತ್ತಿರ, ಮಹಾರಾಷ್ಟ್ರ ಸ್ಟೇಟ್ ಹತ್ತಿರ ಯಾರ್ದಿಲ್ಲ ಅಂದ್ರೆ ಈ ಕಡೆ ಕೊಲ್ಹಾಪುರ, ಸಾಂಗ್ಲಿ, ಮಿರಜ್ ಈ ಕಡೆಯಿಂದ ತುಂಬ ಜನ ವೀಕ್ಲಿ ಬಂದು ಒಂದು ವಿಸಿಟ್ ಮಾಡೋಕೆ ಹೋಗ್ತಾ ಇದ್ದಾರೆ. ಅಂದರೆ ಮುಂದಿನ ದಿನದಾಗ ಇನ್ನೂ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಆದರೆ, ಯಾಕಂದರೆ ಜನರಿಗೆ ಬೇಕಾದಂಥ ಕ್ಯಾಂಟೀನು ಅವು ಒಂದು ಸ್ವಲ್ಪ ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಬಿಟ್ರೆ ಇನ್ನು ಮುಂದಿನ ದಿನದಾಗ ಒಂದು ಒಳ್ಳೆಯ ಝೂ ಆಗಲಿಕ್ಕೆ ಆಗ್ತೈತೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಸರ್, ಇವಾಗ ಈ ಜೂದಲ್ಲಿ ವಿನೂತನ ವಿನೂತನ ಪ್ರಯೋಗಗಳು, ಹೊಸ ಹೊಸ ಪ್ರಯೋಗಗಳು, ಈಗ ಏನಂದ್ರೆ ಬೆಳಗಾವಿ ಈ ಭಾಗದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಈ ಭಾಗದಲ್ಲಿ ಇದೇ ಮೊದಲನೇ ಬಾರಿಗೆ ನಾವು ಏನು ಮೃಗಾಲಯಗಳನ್ನ ನಾವು ಇದನ್ನ ಆಗ್ತಾ ಇದೆ. ಬಟ್ ಇದು ಹೊಸತನವನ್ನು ಈ ಜನ ಈಗ ಎಕ್ಸ್ಪೆಕ್ಟ್ ಮಾಡ್ತಾರೆ. ಏನು ಮತ್ತು ನೀವು ಹೊಸತನವನ್ನು ತೊಗೊಂಡು ಬರ್ತಾ ಇದ್ದೀರಿ? ಯಾವ ರೀತಿ ಹೊಸತನ ಈ ಮೃಗಾಲಯದಲ್ಲಿ ಕಂಡು ಬರ್ತಾ ಇದೆ?
ಯಾಕಂದರೆ ಈಗ ನೋಡಿ, ಬೆಳಗಾಂ, ನಮ್ಮ ಬೆಳಗಾಂ ಸಿಟಿ ಒಳಗೆ ಅಂತಂದರೆ ಮುಂಚೆ ಮಿಲ್ಟ್ರಿ ಮಾದನ ಗುಡಿ ಒಂದೇ ಅಷ್ಟೊಂದು ಇತ್ತು. ಇವಾಗ ಏನೈತಿ, ಝೂ ಅಂತ ಮೃಗಾಲಯ ಅಂತ ಅಂದ್ಕೊಂಡೆ ಫ್ಯಾಮಿಲಿ ಸಗಟ ಬರ್ತಾ ಇದ್ದಾರೆ. ಯಾಕಂದರೆ ಮಕ್ಕಳು ಈ ಫ್ಯಾಮಿಲಿ ಬಂದು ಮಕ್ಕಳು ಬಂದು ಒಳ್ಳೆ ಥರ ಎಂಜಾಯ್ಮೆಂಟ್ ಮಾಡ್ತಾರೆ, ಎನಿಮಲ್ಸ್ ನೋಡ್ತಾರೆ. ಅಂದರೆ ಈ ಟಿವಿ ಇದರಲ್ಲಿ ಎನಿಮಲ್ಸ್ ನೋಡಿದ್ರೆ ನಾವು ರಿಯಲ್ ಆಗಿ ಇಲ್ಲಿ ಎನಿಮಲ್ಸ್ ನೋಡ್ತಾ ಇದ್ದಾರೆ. ಹಿಂಗಾಗಿ ಮಕ್ಕಳು ತುಂಬ ಜನ ಭಾಳ ಎಂಜಾಯ್ ಮಾಡ್ತಿದ್ದಾರೆ. ಇವನ್ನ ಸ್ಕೂಲಿಂದ ಟ್ರಿಪ್ ಮಕ್ಕಳನ್ನ ಕರ್ಕೊಂಬಂದು ಒಂಥರ ಅವ್ರಿಗೆಲ್ಲ ಇದು ಮಾಡ್ತಾರೆ. ಅವ್ರಿಗೆಲ್ಲ ನಾವು ಎನಿಮಲ್ಸ್ ಬಗ್ಗೆ ಎಲ್ಲ ನಾವು ಎಲ್ಲ ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತೇವೆ. ಈಗ ಸ್ಕೂಲ್ ಮಕ್ಕಳು ಬಂದರೆ ನಮಗೆ ಹೇಳ್ತಾರೆ, ಇಷ್ಟು ಮಕ್ಕಳು ಬಂದರೆ ಅಂತೆಲ್ಲ. ನಾವು ಆಯಿತು, ನಮ್ಮ ಸ್ಟಾಫ್ ಆಗಲಿ ಕರೆಸಿಬಿಟ್ಟು ಪ್ರತಿಯೊಂದು ಎನಿಮಲ್ಸ್ ಬಗ್ಗೆ ನಾವು ಹೇಳ್ಕೊಡ್ತೇವೆ. ಹೀಗಾಗಿ ಭಾಳ ಒಂದು ಜನಪ್ರಿಯ ಆಗ್ತಾ ಇದೆ ಅಂತ ನಾನು ಹೇಳ್ಕೊಡ್ತೀನಿ. ಎಸ್ಪೆಷಲಿ ಅಂತಂದರೆ ಮಕ್ಕಳಿಗೆ ಈ ಎನಿಮಲ್ಸ್ಗಳ ಬಗ್ಗೆ, ಅಂದರೆ ವೈಲ್ಡ್ ಎನಿಮಲ್ಸ್ಗಳ ಬಗ್ಗೆ ತುಂಬ ಜನರಿಗೆ ಗೊತ್ತಿಲ್ಲ. ಅಂದರೆ ಅದ್ರ ಹೆಬಿಟೇಟ್ ಬಗ್ಗೆ ನಾವೆಲ್ಲ ಹೇಳ್ಕೊಡೋದ್ರಿಂದ ಮಕ್ಕಳು ಭಾಳ ಎಂಜಾಯ್ಮೆಂಟ್ ಮಾಡ್ತಾರೆ. ಫುಲ್ ಒನ್ ಡೇ ಬೆಳಗ್ಗೆ ಬಂದರೆ ಸಾಯಂಕಾಲವರೆಗೆ ಇಲ್ಲೇ ಎಂಜಾಯ್ ಮಾಡ್ತಾರೆ. ಇಲ್ಲೇ ಬಂದು ಊಟ ಮಾಡಿಕೊಂಡು ಈ ಥರ ಒಂದು ಜನರಿಂದ ಮಾತ್ರ ಭಾಳ ಒಂದು ಒಳ್ಳೆ ಅಭಿಪ್ರಾಯ ಬರ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಡೈಲಿ ಎಷ್ಟು ಜನ, ದಿನನಿತ್ಯ ಎಷ್ಟು ಜನ ಇಲ್ಲಿ ಏನು ಭೇಟಿ ನೀಡ್ತಾ ಇದಾರೆ? ಎಷ್ಟು ರೆವೆನ್ಯೂ ಸರ್ಕಾರಕ್ಕೆ ಮತ್ತು ಈ ಮೃಗಾಲಯಕ್ಕೆ ಆಗ್ತಾ ಇದೆ?
ಯಾಕಂದ್ರೆ ನಮ್ಮ ಇವಾಗ ನೋಡಿ, ಅಂದರೆ ನಮ್ಮದು ಒಂದು ಎಂಟ್ರೆನ್ಸ್ಗೆ ಅದೇ ಪ್ರವೇಶ ದ್ವಾರ ಅಂತ 50 ರೂಪಾಯಿ ಅಂತ ದೊಡ್ಡವರಿಗೆ, ಆಮೇಲೆ ಮಕ್ಕಳಿಗೆ 30 ರೂಪಾಯಿನೂ ಕಲೆಕ್ಟ್ ಮಾಡ್ತೀವಿ. ಆಮೇಲೆ ಪಾರ್ಕಿಂಗ್ ಫೀ ಅಂತೇಳಿ ಬೈಕಿಗೆ 20 ರೂಪಾಯಿ, ಆಮೇಲೆ ಕಾರ್ ಗಾಡಿಗೆ 50 ರೂಪಾಯಿ, ಬಸ್ಸಿಗೆ ಆದರೆ 75 ರೂಪಾಯಿ, ಈ ಥರನೂ ಚಾರ್ಜ್ ಮಾಡ್ತೀವಿ. ಅದೇ ರೀತಿ ಟೈಗರ್ ಸಫಾರಿ ಒಂದು ಸಪ್ರೇಟ್ ಮಾಡ್ತೀವಿ. ಟೈಗರ್ ಸಫಾರಿಗೆ ದೊಡ್ಡವರಿಗೆ ಅಂದರೆ ಅಡಲ್ಟ್ಸ್ಗೆ 40 ರೂಪಾಯಿ, ಮಕ್ಕಳಿಗೆ 20 ರೂಪಾಯಿ, ಈ ಥರ ನಾವು ಚಾರ್ಜ್ ಮಾಡ್ತೇವೆ. ಇದರಿಂದ ಡೈಲಿ ಇಲ್ಲಾಂದ್ರೆ ಒಂದು ಅಂದರೆ ಸ್ಯಾಟರ್ಡೆ ಮತ್ತು ಸಂಡೇ ಬಿಟ್ಟರೆ ಬಾಕಿ ಟೈಮಲ್ಲಿ 1000ರಿಂದ 1200 ಜನ ವಿಸಿಟ್ ಮಾಡ್ತಾರೆ. ಸಂಡೇ ಆದರೆ ಒಂದು 2000ರಿಂದ 1800ರಿಂದ 2000 ಜನ ವಿಸಿಟ್ ಮಾಡ್ತಾರೆ. ಡೈಲಿ ನಮಗೆ ಆಲ್ ಅರೌಂಡ್ ಒಂದು 50,000 ಆನ್ ಅವರೇಜ್ ನಮಗೆ ರೆವೆನ್ಯೂ ಬರ್ತಾ ಇದೆ. ಸಂಡೇ ಆದರೆ 1.5 ಲಕ್ಷ, 1 ಲಕ್ಷ ಮಟ್ಟ ಈ ಥರ ನಮಗೆ ರೆವೆನ್ಯೂ ಬರುತ್ತೆ. ಅಂದರೆ ಇನ್ನೂ ಡೆವಲಪ್ಮೆಂಟ್ ಹಂತದಲ್ಲಿರೋದ್ರಿಂದ ನಾವು ಇವಾಗ ಏನೈತಿ ಈ ಒಂದು ನಾವು ಇದನ್ನು ನೋಡಲಿಕ್ಕಾಗಲ್ಲ. ಯಾಕಂದ್ರೆ ನಾವು ಫುಟ್ಬಾಲ್ ನೋಡ್ತೀವಿ, ಅಂದರೆ ಜನ ವಿಸಿಟ್ ಮಾಡಬೇಕು. ಅಂದರೆ ಇನ್ನೂ ಸ್ವಲ್ಪ ಜನರಿಗೆ ಒಂದು ಈ ಝೂ ಬಗ್ಗೆ ಒಂದು ಕಾಳಜಿ ಬರಬೇಕು. ಅಂದರೆ ನಮಗಿನ್ನೂ ಪ್ರಚಾರ ಆಗಬೇಕು. ಪಬ್ಲಿಸಿಟಿ ಆದರೆ ಮಾತ್ರ ಮುಂದಿನ ಜನ್ಮದಲ್ಲಿ ಇನ್ನೂ ಜನ ಜಾಸ್ತಿ ಬರ್ತಾರೆ ಅಂತ ಹೇಳಿ ನನ್ನ ಇಷ್ಟ.
ಇದ್ರ ಜೊತೆ ಹೆಚ್ಚಿಗೆ ಅಂತಂತಂದರೆ ಸಸಿಗಳ ಬಗ್ಗೆ, ಮರಗಳ ಬಗ್ಗೆ ಏನು ಮಾಹಿತಿಗಳನ್ನು ವಿತರಿಸುವಂಥ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕುವಂಥ ಒಂದು ಏನಾದರೂ ಯೋಜನೆ ತಮ್ಮಲ್ಲಿದೆ? ಯಾಕಂದರೆ ಚಿಕ್ಕ ಮಕ್ಕಳು ಬರ್ತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ, ಅರಣ್ಯದ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಸಂರಕ್ಷಣೆಗಳ ಬಗ್ಗೆ, ಇದ್ರ ಬಗ್ಗೆ ಒಂದು ಸ್ವಲ್ಪ ಏನಾದರೂ ಮಾಹಿತಿಗಳನ್ನಾಗಲಿ, ಅದ್ರ ಸಂರಕ್ಷಣದ ಮಾಹಿತಿಗಳನ್ನಾಗಲಿ, ಅದ್ರದ್ದು ವಿಶೇಷತೆಗಳ ಬಗ್ಗೆ ಆಗಲಿ, ಈಗಾಗಲೇ ನಾಮಫಲಕಗಳನ್ನು ನೋಡಿದೀವಿ ನಾವು. ಈಗ ಮತ್ತೆ ಮುಂದುವರೆದಂಥ ಒಬ್ಬ ಗೈಡ್ದ ವ್ಯವಸ್ಥೆ ಏನಾದರೂ ಆಗ್ಬೋದಾ?
ಇಲ್ಲ, ಆಲ್ರೆಡಿ ನಮ್ಮಲ್ಲಿ ಗೈಡ್ ಅಂದರೆ ನಮ್ಮ ಝೂ ಡಾಕ್ಟರ್ಸ್ ಇದ್ದಾರೆ, ವೆಟರ್ನರಿ ಡಾಕ್ಟರ್ಸ್ ಇದ್ದಾರೆ, ಆಮೇಲೆ ನಮ್ಮ ವೆಟರ್ನರಿ ಅಸಿಸ್ಟೆಂಟ್ ಇದ್ದಾರೆ, ನಾವಿದ್ದೀವಿ, ನಮ್ಮ ಸ್ಟಾಫ್ ಇದ್ದಾರೆ. ಅಂದರೆ ಈಗ ಇನ್ನು ಸ್ಕೂಲ್ ಮಕ್ಕಳು ಈಗ ಒಂದೊಂದು ಸಾರಿ ಏನು ಮಾಡ್ತಾರೆ, ಐದು ಆರು ಸ್ಕೂಲ್ ಮಕ್ಕಳು ಬಂದುಬಿಡ್ತಾರೆ, ಬೈ ವ್ಯಾನಲ್ಲಿ ಬಂದುಬಿಡ್ತಾರೆ. ಅವಾಗ ಏನಂತ ಒಬ್ಬೊಬ್ಬರು ಒಬ್ಬೊಬ್ಬರು ಕರ್ಕೊಂಡು ಹೋಗಿ ನಾವು ಮಕ್ಕಳಿಗೆಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ. ಇದರಿಂದ ಪ್ರಾಣಿಗಳ ಜೊತೆಗೆ ನಾವು ಯಾವುದು ಟ್ರೀ ಬಗ್ಗೆ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ ಮಕ್ಕಳಿಗೆ. ಅದರ ಬಾಟಿಕಲ್ ನೇಮು, ಅದ್ರ ಸ್ಪೀಸೀಸು, ಅದು ಯಾವಾಗ ಹೂ ಬಿಡುತ್ತೆ, ಯಾವಾಗ ಕಾಯಿ ಆಗುತ್ತೆ, ಈ ಥರ ನಾವೆಲ್ಲ ಅವ್ರಿಗೆ ನಾವು ತುಂಬ ಇನ್ಫಾರ್ಮೇಷನ್ ಕೊಡ್ತೀವಿ.
ಮುಂದೆ ಬರೋ ದಿನಗಳಲ್ಲಿ ಮತ್ತೆ ಏನು ಹೊಸತನವನ್ನು ಈ ಮೃಗಾಲಯ ನೋಡಲಿಕ್ಕೆ?
ಮುಂದೆ ಅಂದರೆ ಇನ್ನೊಂದು ಸ್ವಲ್ಪ ಕೆಲಸಗಳು ಆಗಬೇಕು, ಇನ್ನೊಂದು ಸ್ವಲ್ಪ ಡೆವಲಪ್ಮೆಂಟ್ಸ್ ಕೆಲಸ ಆಯಿತು ಅಂತಂದರೆ ಈ ಉತ್ತರ ಕರ್ನಾಟಕ ಒಂದು ಒಳ್ಳೆಯ ಒಂದು ಮೃಗಾಲಯ ಆಗ್ಲಿಕ್ಕೆ. ಅಂದರೆ ಈ ನಾವು ಆಲ್ರೆಡಿ ಈಗ ನೋಡಿ, ನಾವು ಮೃಗಾಲಯ ಅಂತಂದರೆ ಮುಂಚೆ ಮೈಸೂರು, ಬೆಂಗಳೂರು, ಬನ್ನೇರುಘಟ್ಟ ಅಂತ ಆಯ್ತು. ಇವಾಗ ಏನೈತಿ, ಬೆಳಗಾಮಲ್ಲಿ ಈ ಥರ ಒಂದು ಆಗ್ತಾ ಇರೋದು ಎಲ್ಲ ಜನರಿಗೆ ಭಾಳ ಒಂದು ಸಂತೋಷ ಆಗ್ತಾಯಿದೆ. ಈ ನಿಟ್ಟಿನಲ್ಲಿ ನಾವು ತುಂಬ ಇನ್ನೂ ಸ್ವಲ್ಪ ಕೆಲಸ ಮಾಡಬೇಕಾಗಿದೆ. ಮುಂದಿನ ದಿನಮಾನದಲ್ಲಿ ಒಂದು ಒಳ್ಳೆಯ ಮೃಗಾಲಯ ಆಗ್ಲಿಕ್ಕೆ ಅಂತ ಹೇಳಲಿಕ್ಕೆ ನಾನು ಇಷ್ಟ.
Thank you sir, ನಮ್ಮ ಜೊತೆ ಮಾತಾಡೋದಕ್ಕೋಸ್ಕರ ಧನ್ಯವಾದ.
Okay, thank you.
ಮೃಗಾಲಯಕ್ಕೆ ಭೇಟಿ ನೀಡುತ್ತಿರುವ ಚಿಕ್ಕ ಮಕ್ಕಳಿಗೆ ಅರಣ್ಯದ ಸಂರಕ್ಷಣೆ ಹಾಗೂ ವನ್ಯಜೀವಿಗಳ ಸಂರಕ್ಷಣೆಯ ಕುರಿತು ಅದರ ಸಂಪೂರ್ಣ ಮಾಹಿತಿ ಮತ್ತು ವಿವರವನ್ನು ನಾವು ನೀಡುತ್ತಾ ಇದ್ದೇವೆ ಎಂದು ವಲಯ ಅರಣ್ಯ ಅಧಿಕಾರಿಗಳು ತಿಳಿಸಿದರು.
ಹೆಚ್ಚಾಗಿ ಸ್ಪಂದಿಸ್ತಾ ಇದ್ದಾರೆ. ಇವು ಪ್ರಾಣಿಗಳನ್ನು ಯಾವ ರೀತಿ ನೋಡ್ಕೋತಾ ಇದ್ದಾರೆ, ಯಾವ ರೀತಿ ಅವ್ರಿಗೆ ಆಹಾರವನ್ನು ಪೂರೈಸ್ತಿದ್ದಾರೆ, ಹೆಂಗೆ ಏನೇನು ಆಗ್ತಾ ಇದೆ?
ಈಗ ಮೃಗಾಲಯದಲ್ಲಿ ಏನು ಮಾಡ್ತೀವಿ ರೀ, ಫಸ್ಟ್ ಎಲ್ಲ ಪ್ರಾಣಿ ಎನ್ಕ್ಲೋಸರ್ಗೆ ಹೋಗ್ಬೇಕು ಕೀಪರ್ಸನ್ನ ನೇಮಕ ಮಾಡ್ತೀವಿ ರೀ. ನೇಮಕ ಮಾಡಿ ಅವ್ರದ್ದು ಬೆಳಗಿನ ಹಿಡಿದು ಸಾಯಂಕಾಲವರೆಗೂ ಅದರದ್ದು ಚಲನವಲನ ಎಲ್ಲ ನೋಡಿಕೊಂಡು ಅದಕ್ಕೆ ಬೆಳಿಗ್ಗೆ ಒಂದು ಸಲ ಊಟ ಹಾಕ್ತೇವೆ. ಈ ಹರ್ಬೇರಿಯನ್ಸ್ ಪ್ರಾಣಿಗೆ ತರಕಾರಿ, ಆಮೇಲೆ ಇವು ಜಿಂಕೆ ಇವಕ್ಕೆಲ್ಲ ಗೋಧಿ ತೌಡು, ಕರಡಿ ಹುರುಗು, ಆಮೇಲೆ ಸೋಯಾಬೀನು, ಗಜ್ಜರಿ, ಗೆಣಸು, ಆಮೇಲೆ ಇದು ಗೋವಿನ ಜೋಳ ಹಿಂಡಿ, ಶೇಂಗಾದ ಹಿಂಡಿ ಹಾಕ್ತೇವೆ. ಆಮೇಲೆ ಈ ಕಾರ್ನೇರ್ ಇವಕ್ಕೆಲ್ಲ ಸಾಯಂಕಾಲ ಬೀಫ್ ಹಾಕ್ತೇವೆ.
ಇದು ಎಷ್ಟು ಹೆಕ್ಟರಲ್ಲಿ ಒಳಗೊಂಡೈತಿ ಈ ಮೃಗಾಲಯ?
31 ಹೆಕ್ಟರ್ ಇದೆ.
ಏನು ಈ 31 ಹೆಕ್ಟರ್ ಪ್ರದೇಶ ಏನು ಯಾವ ವಿಶೇಷತೆ ಏನದೆ ಈ ಮೃಗಾಲಯದ್ದು?
ಈ ಮೃಗಾಲಯದಲ್ಲಿ ನೋಡ್ರಿ, ಒಂದು 20 ಎಕರೆ ಸಫಾರಿ ಮಾಡಿದ್ದೇವೆ, ಟೈಗರ್ ಸಫಾರಿ. ಬಾಕಿದು ಝೂ ಇದೆ. ಮೇನ್ ಅಂದ್ರೆ.
ಮೇನ್ ಇವಾಗ ಈ ಪ್ರಾಣಿಗಳ ಸಂತತಿಯನ್ನು ಹೆಚ್ಚು ಮಾಡುವಂಥದ್ದಾಗಲಿ ಅಥವಾ ಅದರನ್ನು ಇದನ್ನು ಮೇಂಟೈನ್ ಮಾಡುವುದಾಗಲಿ ಯಾವ ರೀತಿ ನಿರ್ವಹಣೆ ಆಗ್ತಾ ಇದೆ?
ಇಲ್ಲಿ ಸಂತತಿ ಮಾಡೋದಂದ್ರೆ ಈ ಕಾರ್ನೇರ್ ಸಂತತಿ ಮಾಡಕ್ಕೆ ಬರಂಗಿಲ್ಲ ರೀ. ಅಂದ್ರೆ ಕಾರ್ನೇರ್ ಸಂತತಿ ಮಾಡ್ಬೇಕಾದ್ರೆ ಅದ್ರದ್ದು ಹಾಸ್ಪಿಟಲ್ ಸ್ಪೆಷಾಲಿಟಿ ಬೇಕು. ಈ ಉದ್ದೇಶದಿಂದ ಯಾವುದು ಇನ್ನೂ ಏನು ಆಗಿರಲಿಲ್ಲ. ಮತ್ತು ಹರ್ಬೇರಿಯನ್ಸದು ಆಗ್ತಾ ಇರ್ತದೆ, ಅದೇನು ಅದಕ್ಕೇನು ತೊಂದರೆ ಇಲ್ಲ.
ಅವೇನಿದೆ ಇವಾಗ ಹುಲಿ ಈಗ ಆಹಾರ ಪದ್ಧತಿಗಳ ಬಗ್ಗೆ ತಾವು ಹೇಳಿದ್ರಿ. ಹುಲಿಗಳನ್ನು ಈಗ ಮನುಷ್ಯರ ಮತ್ತು ಪ್ರಾಣಿಗಳ ನಡುವೆ ಇರುವ ಸಂಬಂಧ, ಅದು ಅವಾನುಭವ ಸಂಬಂಧ ಯಾವ ರೀತಿ ಪ್ರಾಣಿಗಳು ಮನುಷ್ಯರಿಗೆ ಸಹ ಸ್ಪಂದಿಸ್ತಾವ?
ಒಂದು ಈಗೇನು ಈ ಕೀಪರ್ಸ್ ಏನು ಇರ್ತಾರಲ್ಲ, ಅವ್ರು ಅದ್ರದ್ದು ಡೈಲಿ ಚಲನವಲನ ನೋಡಿ ಅದು ಒಂದು ಕೀಪರ್ಸ್ ಸ್ಮೆಲ್ ಹಿಡಿತಾವು. ಸ್ಮೆಲ್ ಮೇಲೆ ಅವನ ವಾಯ್ಸ್ ಮೇಲೆ ಬಂದಪ್ಪ ಇದು ಅಂತೇಳಿ ಅವ ಕರೆಯಕತ್ತಂದ್ರೆ ಗೊತ್ತಾಗ್ಬಿಡ್ತೈತೆ ಅವಕ್ಕೆ. ಮತ್ತು ಅವಕ್ಕೆ ಟೈಮಿಂಗ್ ಇರ್ತದೆ. ಈಗ ಸಾಯಂಕಾಲ ಒಂದು 5:30 6 ಗಂಟೆ ಮುಂದೆ ಅವ್ನ ಒಳಗೆ ಕರಿತೇವೆ. ಪಟ್ನಾದ ಅವರು ಬಂದ್ರಂದ್ರೆ ನಮ್ಗೆ ಇನ್ನು ಫುಡ್ ಹಾಕ್ತಾರೆ, ಒಳಗೆ ತಗೋತಾರೆ ಅಂತೇಳಿ ಅವನ್ನ ಇದನ್ನ ಮಾಡ್ತಾರೆ. ನೋಡಿ ಅವ ಹೆಂಗೆ ಹೇಳ್ತಾವಲ್ಲ ಹಂಗೆ ಕೇಳ್ತಿರ್ತಾವ.
ಈಗ ಅಂಥವ್ರು ಯಾರು ಅದಾರ ತಮ್ಮಲ್ಲಿ?
ಅಲ್ಲಿ ನಮ್ಮ ಟೈಗರ್ಸ್ ಇದಕ್ಕೆ ಕೆಂಪಣ್ಣ ಅಂತಿದ್ದಾರೆ ಒಬ್ರು. ಬೇಕಾದ್ರೆ ಅವ್ರು ಹೋಗಿ ಕೇಳು ನೋಡೋಣ್ರಿ, ಮಾತಾಡೋಣ ಅವ್ರ ಜೊತೆ.
ಸರ್, ಇವು ಇವಾಗ ನಾವು ಇಲ್ಲಿದೆ 300 ಹೆಕ್ಟರ್ ಅಂತಂತದ, 31, ಸಾರಿ, 31 ಹೆಕ್ಟರ್ ಪ್ರದೇಶದಲ್ಲಿ ಇರುವಂಥದ್ದು.
31.
ಈ ಮತ್ತಿನ್ನ ವಿಸ್ತರಣೆಗೊಳ್ಳುವಂಥ ಒಂದು ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅಥವಾ ಮತ್ತೆ ಈ ಮೊದಲು ಬೆಳಗಾವಿ ಜನತೆ ಈ ಪಾರ್ಕನ್ನು ನೋಡಿದೆ, ಈ ಉದ್ಯಾನವನ್ನು ನೋಡಿದೆ. ಈಗ ಸುಮಾರು ಬದಲಾವಣೆಗಳನ್ನು ನಾವಿಲ್ಲಿ ಕಾಣ್ತಾ ಇದ್ದೀವಿ.
ಇದೇನಾತ್ರಿ, 2018ರಲ್ಲಿ ಸೀಜರ್ ಜನರ ಅಪ್ರೂವಲ್ ತೊಗೊಂಡ ಪಾರ್ಕ್ ಇದ್ದಿದ್ದನ್ನ ಕಿರು ಮೃಗಾಲಯ, ಕಿತ್ತೂರು ರಾಣಿ ಚೆನ್ನಮ್ಮ ಕಿರು ಮೃಗಾಲಯ ಅಂತೇಳಿ ಅಪ್ರೂವಲ್ ತೊಗೊಂಡು ಮಾಡಕ್ಕೆ ಮಾಡಿದ್ರು. ಈಗ ಇದು ಮೃಗಾಲಯ ಇದಾಗಿದೆ. ಇದು ನಾವು ಇನ್ನೂ ಎಕ್ಸ್ಟೆಂಡ್ ಮಾಡ್ಕೋಬೋದು, ಯಾಕಂದ್ರೆ ಬೇಕಾದಷ್ಟು ಜಾಗ ಇದೆ ನಮಗೆ, ಮೇಲ್ದರ್ಜೆಗೆ ಒಯ್ಬೋದು ರೀ ಇದನ್ನು.
ಮೇಲ್ದರ್ಜೆಗೆ ಒಯ್ಬೋದು.
ಒಯ್ಬೋದು.
ಇವಾಗ ಇದು ಎಷ್ಟು ಚಂದ ಈಗ ಅಲಂಕೃತವಾಗಿ ಪಿಲ್ಲರ್ಸ್ಗಳನ್ನ ಹಾಕಿಸ್ಕೊಂಡು ಇದನ್ನ ಮಾಡಿದ್ದಾರೆ, ಏನು ಪೇವರ್ಸ್ಗಳನ್ನು ಹಾಕ್ಕೊಂತಾರೆ, ರೋಡ್ಸ್ ಮಾಡಿದ್ದಾರೆ ಅಲಂಕರಿಸುವಾಗೆ.
ಪೇವರ್ಸ್ ರೋಡು, ಗಟಾರು.
ಇವು ಒಂಥರ ಒಂದು ವಿಶೇಷತೆಯನ್ನು ಈಗ ಒಂದು ಮಾಡರ್ನ್ ವೈಸ್ ಟಚ್, ಒಂದು ಸ್ಮಾರ್ಟ್ನೆಸ್ ಟಚ್ ಈ ಪಾರ್ಕಿಗೆ ಬಂದದ. ಜನ ಯಾವ ರೀತಿ ಸ್ಪಂದಿಸ್ತಾ ಇದಾರೆ, ಹೆಂಗೆ ಇದ್ರ?
ಜನ ಏನು ಹೇಳ್ತಾರಂದ್ರೆ, ನಮಗೆ ಇಲ್ಲೇ ನಮ್ಮ ಬೆಳಗಾವಿ ಜಿಲ್ಲೆ ಒಳಗಿದ್ದು ನಮ್ಗೆ ಗೊತ್ತಿರಕ್ಕಿಲ್ಲ, ಒಂದು ಸ್ವಲ್ಪ ಪಬ್ಲಿಸಿಟಿ ಮಾಡ್ರಿ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಇದ್ರ ದೊಡ್ಡ ದೊಡ್ಡ ಬೋರ್ಡ್ ಹಾಕ್ಸಿ ಪಬ್ಲಿಸಿಟಿ ಮಾಡ್ರಿ.
ಹಾಂ ಹಾಂ ಹಾಂ
ಮಾಡ್ರೆ ನಾವು ಇಲ್ಲೇ ನಮ್ಮ ಬೆಳಗಾವಿ ಒಂದು ಒಂದು ಹೆಸರು ಬರ್ತೈತಿ.
ಹಾಂ
ನಮ್ಮ ಈ ಒಂದು ಈ ಮಟ್ಟಕ್ಕೆ ಬರೋಕ್ರೆ ಜಿಲ್ಲಾ ಪಂಚಾಯತಿಯಿಂದ ಭಾಳ ನಮ್ಗೆ ಇದನ್ನ ಮಾಡಿದ್ದಾರೆ.
ಹಾಂ. ಯಾವ ಯೋಜನೆ ಒಳಗಡೆ ಇದನ್ನ?
ಈ ನರೇಗಾ ಯೋಜನೆ ಒಳಗೆ, NRG ಒಳಗೆ ಇದು ಪೇವರ್ಸ್ ರೋಡು ಮತ್ತು ಗಟಾರು, ಸಫಾರಿ ರೋಡು ಇವನ್ನೆಲ್ಲ ಮಾಡಿಕೊಟ್ಟಿದ್ದಾರೆ.
NRG ಒಳಗಡೆ ಹಾಂ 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 ಮಾಡಿಕೊಟ್ಟಿದ್ದಾರೆ.
ಹಾಂ
ಇವಾಗ ಟೈಗರ್ ಸಫಾರಿಗೆ ಹೋಗ್ತಾ ಇದೀವಿ.
ಹಾಂ.
ಚಿಕ್ಕ ಮಕ್ಕಳು, ಶಾಲಾ ಮಕ್ಕಳು ಯಾವ ರೀತಿ ಯಾವಾಗ ಯಾವಾಗ ಬರ್ತಾರೆ ಜನ ಇಲ್ಲಿ? ವಿಸಿಟರ್ಸ್ ಟೈಮ್ ಯಾವಾಗ?
ಬೆಳಿಗ್ಗೆ 9:30ಗೆ ಸ್ಟಾರ್ಟ್ ಆಗ್ತಾರೆ ನಮ್ಮ ಜೂ, ಸಾಯಂಕಾಲ 5:30ಗೆ.
ಹಾಂ ಹಾಂ ಹಾಂ
ಮಹಾರಾಷ್ಟ್ರ, ಆಲ್ಮೋಸ್ಟ್ ಮಹಾರಾಷ್ಟ್ರ ಆ ಕಡೆ ಈ ಕಡೆ ಜನ ಭಾಳ ಬರ್ತಾ ಇದ್ದಾರೆ ಈಗ.
ಹಾಂ.
ಎಲ್ಲರೂ ಒಳ್ಳೆ ಸ್ಪಂದನೆ ಮಾಡ್ತಾರೆ, ಒಳ್ಳೆ ಚೆನ್ನಾಗಿದೆ, ಈ ಥರ ನಮ್ಗೆ ಗೊತ್ತಾಗಿರ್ಕಿಲ್ಲ ಅಂತೇಳಿ ಒಂದು ಇದನ್ನು ಮಾಡ್ತೀವಿ ಅಭಿಪ್ರಾಯ.
ಹೌದಾ? ಹ್ಞೂ. ಏನು ಪ್ರಾಣಿಗಳಿಗೆ ಅದು ಆಹಾರ ನೀಡೋದು, ಹೊರಗಿನ ಜನ ಆಹಾರ ನೀಡೋದು?
ಹಂಗೇನು ಯಾರು ಏನು ಮಾಡೋದಿಲ್ಲ ರೀ, ಆ ಥರ ನಾವು ನಡಕ್ಕೆ ಕೊಡೋದಿಲ್ಲ ರೀ. ಅಲ್ಲಿ ಕೀಪರ್ಸ್ ಇಟ್ಟೇ ಬಿಟ್ಟಿರ್ತೇವೆ ಪ್ರತಿಯೊಂದು ಎನ್ಕ್ಲೋಸರ್ಗೆ.
ಹಾಂ.
ಅವ್ರವ್ರು ಅದ್ರದ್ದು ಮಾಡ್ಕೋತಿರ್ತಾರೆ. ಹಂಗೆ ಏನಾರು ಮಾಡಕತ್ತಾರ ನೋಡಿ ಹಿಡಿದವ್ರಿಗೆ ತಿಳುವಳಿಕೆ ಹೇಳ್ತಾರೆ. ಮತ್ತು ಬೋರ್ಡ್ ಹಚ್ಚಿದ್ದೇವೆ ನಾವು, ಇನ್ಫಾರ್ಮೇಷನ್ ಬೋರ್ಡ್ಗಳು, ಯಾವುದು ಪಕ್ಷಿಗೆ ಪ್ರಾಣಿಗೆ ಹೊರಗಡೆ.
ಓಹೋ. ಹಾಂ.
ವರದಿ ರತ್ನಾಕರ ಗೌಂಡಿ, ಕಿತ್ತೂರು ಚೆನ್ನಮ್ಮನ ಮೃಗಾಲಯ, ಬೆಳಗಾವಿ.